ಕಿಮ್ಸಲ್ಲಿ ಈ ಡಯಾಲಿಸಿಸ್ ಮಷಿನ್ ಕೆಟ್ಟೋಗಿ ಆರೇಳು ತಿಂಗಳಾಯ್ತಂತೆ ಸರ್.
ಈಗ
ಎಂಟರಲ್ಲಿ ಆರು ಕೆಟ್ಟಿದೆ, ಎರಡರ ಎರಡೇ ಆಪ್ರೇಟ್ ಆಗ್ತಿದೆ.
ಈಗ ಈಗೇನಾಗಿದೆ, ಡಯಾಲಿಸಿಸು ಜಿಮ್ಸ್ ಅಂದರೆ ಮೆಡಿಕಲ್ ಕಾಲೇಜ್ ಅಂಡರ್ ಇರಲಿಲ್ಲ, ಅದು ಹೆಲ್ತ್ ಡಿಪಾರ್ಟ್ಮೆಂಟ್ ಅಂಡರ್ ಇತ್ತು, ಪಿ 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 ಮಾಡಲಲ್ಲಿತ್ತು. ಆ ಪಿ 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 ಮಾಡಲಲ್ಲಿ ಏನಾಗಿದೆ, ಈ ಹಿಂದೆ ಯಾರು ಇದನ್ನು ಟೆಂಡರ್ ತೆಗೆದುಕೊಂಡಿದ್ರು, ಈ ನಮ್ಮ ಡಿವಿಷನ್ದು ಟೆಂಡರು ಅವರು ಟೆಂಡರ್ದಾರರು ಅದು ಕೆಲಸ ಬಂದ್ ಮಾಡಿ ಹೋಗ್ಬಿಟ್ಟಿದ್ದಾರೆ. ಅವರು ರೀಟೆಂಡರ್ ಮಾಡಿದರೂ ಕೂಡ ಅದು ಇನ್ನೂ ಇತ್ಯರ್ಥ ಆಗಿಲ್ಲ.
ಓಕೆ,
ನಾನು ಆರೋಗ್ಯ ಸಚಿವರಿಗೂ ಮಾತಾಡಿದ್ದೀನಿ, ಆರೋಗ್ಯ ಪ್ರಿನ್ಸಿಪಲ್ ಸೆಕ್ರೆಟರಿಗೂ ಮಾತಾಡಿದ್ದೀನಿ. ಹಾಗಾಗಿ ಅವ್ರೇನು ಹೇಳಿದ್ದಾರೆ, ಟೆಂಪರರಿಲಿ ಜಿಮ್ಸಲ್ಲಿ ನೀವು ನಡೆಸಿ ಅಂತ ಹೇಳಿದ್ದಾರೆ. ಈಗ ಅದಕ್ಕೆ ನಾನು ಮೊನ್ನೆ ನನ್ನ ಗಮನಕ್ಕೆ ಬಂದ ಮೇಲೆ ನಾನು ಡಿ ಎಚ್ ಒಗೆ ಅವ್ರಿಗೆಲ್ಲ ಹೇಳಿದ್ದೆ, ನಮ್ಮ ಜಿಲ್ಲೆಯಲ್ಲಿ ಯಾವುದ್ಯಾವ್ದು ಅನ್ಯೂ ಅಂದರೆ ಅಡಿಷ್ನಲ್
ಸರಿ,
ಮಷಿನ್ಸ್ ಇದೆ, ಡಯಾಲಿಸಿಸ್ ಮಷಿನ್ಸ್ ಅವೆಲ್ಲ ತಂದು ಇನ್ಸ್ಟಾಲ್ ಮಾಡಿ ಅಂತ ಹೇಳಿದ್ದಾರೆ. ಒಂದು ನಾಲ್ಕೇನು ಐದು ಐಡೆಂಟಿಫೈ ಮಾಡಿದ್ದಾರೆ. ಈಗ ಅದೆಲ್ಲ ಸರಿಪಡಿಸೋದಕ್ಕೆ ಮಾಡ್ತಾ ಇದ್ದಾರೆ. ಇದು ಟೆಂಡರ್ ಆಗೋವರೆಗೆ ಮೆಡಿಕಲ್ ಎಜುಕೇಷನ್ ನಡೆಸಿ ಅಂತ ಹೇಳಿ ಅವ್ರಿಗೆ ಹೇಳಿದ್ದೀವಿ. ಅದು ಇಂಪ್ರೂವ್ ಮಾಡ್ತಾ ಇದೆ. ನಾಲ್ಕೈದು ಅಡಿಷ್ನಲ್ ಮಷಿನ್ಸನ್ನು ಅಲ್ಲಿ ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ.
ಟೂ ತ್ರೀ ಡೇಸಲ್ಲಿ ಆಗ್ಬೋದು.
ಟೂ ತ್ರೀ ಡೇಸಲ್ಲಿ ಆಗುತ್ತೆ, ಒಂದು ವಾರದಲ್ಲಿ ಆಗ್ಬೋದು. ಆಮೇಲೆ ಹೆಸರು ಖರೀದಿ ಕೇಂದ್ರ ನಾಳೆಯಿಂದ ಪ್ರಾರಂಭ ಆಗ್ತಾ ಇದೆ. ಸರ್ಕಾರಿ.